ನಾನು ಅವ್ರ ಸೋದರ ಮಾವ, ನಾ ಬೆಂಗಳೂರಿನಲ್ಲಿರೋದು. ನಮಗೂ ಹೆಚ್ಚು ಕಮ್ಮಿ 6:30 ಹೊತ್ತಿಗೆ ಅವರ ಫಾದರ್ ಫೋನ್ ಮಾಡಿದರು, ಈ ಥರ ಆಗಿದೆ, ಅವನು ಯಾವುದೋ ಒಂದು ಸನ್ಮಾನಕ್ಕೆ ಅಂತ ಕರ್ಕೊಂಡು ಹೋಗ್ತಾಯಿದ್ರು. ಹೋಗೋ ಟೈಮ್ನಲ್ಲಿ ಯಾವುದೋ ಒಂದು ಬಸ್ ಬಂದು ಗುದ್ದಿದೆ ಅಂತ ನಮಗೆ ತಿಳಿಸಿದ್ರು. ನಾವು ಸಡನ್ನಾಗಿ ಇಲ್ಲಿ ಹೊರಟು ಬಂದು ನೋಡಿದ್ವಿ. ಇಲ್ಲಿ ಪ್ರಾಥಮಿಕ ಚಿಕಿತ್ಸೆ ಕೊಟ್ಟಿದ್ದರು. ಆದರೂ ಅವನಿಗೆ ಸ್ವಲ್ಪ ಮೋಸ್ಟ್ ಪ್ರಾಬ್ಲಿ ಮುಂದ್ಗಡೆ ಸೀಟಿಗೆ ಏನೋ ಗುದ್ಬಿಟ್ಟು ಆ ಇಂಪ್ಯಾಕ್ಟಿಗೆ ದವಡೆ ಕಟ್ಟಾಗಿದೆ, ಸ್ವಲ್ಪ ಮಲ್ಟಿಪಲ್ ಫ್ರ್ಯಾಕ್ಚರ್ಸ್ ಥರ ಆಗಿದೆ. ಅದು ಸರ್ಜನ್ ಬಂದು ಇಮಿಡಿಯೇಟಾಗಿ ಸರ್ಜರಿ ಮಾಡಬೇಕು ಅಂದರೆ, ಯಾಕೆಂದರೆ ಸ್ವಲ್ಪ ಬ್ಲೀಡಿಂಗ್ ಇತ್ತು. ಆಕ್ಸಿಡೆಂಟ್ ಆದ್ರಿಂದ ಹೆಚ್ಚು ಕಮ್ಮಿ 8 ಗಂಟೆ ತನಕ ಬ್ಲೀಡಿಂಗ್ ನಿಂತಿರಲಿಲ್ಲ. ಆ ಬ್ಲೀಡಿಂಗ್ ಸ್ಟಾಪ್ ಮಾಡಬೇಕಿತ್ತು. ಮತ್ತು ಸ್ವಲ್ಪ ಹಲ್ಲೆಲ್ಲ ಇಂಪ್ಯಾಕ್ಟ್ ಆಗಿತ್ತು. ಒಂದು ಕೆಳಗಡೆ ಜಾನಲ್ಲಿ ಒಂದು 8, ಮೇಲ್ಗಡೆ ಒಂದಷ್ಟು ಒಂದು 7-8 ಹಲ್ಲು ಕಟ್ಟಾಗಿದೆ. ಸೊ ಅದು ಒಂದು ಲಾಂಗ್ ರಿಕವರಿ ಪ್ರಾಸೆಸ್ ಅದು. ಈಗ ಸದ್ಯಕ್ಕೆ ಸರ್ಜರಿ ಮಾಡಿದ್ದಾರೆ ಫಸ್ಟ್ ಪ್ರಾಸೆಸ್ಸು, ಆಮೇಲೆ ರಿಹ್ಯಾಬಿಲಿಟೇಷನ್ ಪ್ರಾಸೆಸ್ ನಡೆಯುತ್ತೆ. ಅವ್ರ ಮದರೂ ಅವ್ರ ಜೊತೆಯಲ್ಲೇ ಬರ್ತಾಯಿದ್ರು. ಅವ್ರ ಮದರಿಗೆ ಕೈ ಸ್ವಲ್ಪ ತುಂಬ ಮೇಜರ್ ಫ್ರ್ಯಾಕ್ಚರ್ ಆಗಿದೆ ಎಡಗೈಗೆ, ಮತ್ತು ಎರಡು ಕಾಲ್ಗೂ ಮಂಡಿ ಹತ್ರ ಫ್ರ್ಯಾಕ್ಚರ್ ಆಗಿದೆ. ಈಗ ಸದ್ಯ ರಿಕವರಿ ಪ್ರಾಸೆಸ್ನಲ್ಲಿದ್ದಾರೆ. ಅವ್ರನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗ್ಬೇಕು ಅಂತಿದ್ದೀವಿ. ಅವ್ರಿಗೆ ಸ್ವಲ್ಪ ಮೆಡಿಕಲ್ ಹಿಸ್ಟ್ರಿ ಇದೆ ಹಿಂದಿಂದು. ಸೊ ಅವ್ರಿಗೆ ಮುಂಚಿಂದನೂ ನೋಡಿದ್ದ ಡಾಕ್ಟ್ರ್ ಹತ್ರನೇ ಕರ್ಕೊಂಡು ಹೋಗೋಣ ಅಂತ ನಾವು ಡಿಸೈಡ್ ಮಾಡಿದ್ದೀವಿ.
ಬೆಂಗಳೂರಲ್ಲಿ ಆಪ್ರೇಷನ್.
ಸೊ ಅಲ್ಲೇ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತೀವಿ ಮಧ್ಯಾಹ್ನದ ಮೇಲೆ.
ಈಗ ಈಗೇನು ಆಕ್ಸಿಡೆಂಟ್ ಆಯಿತು, ಅಲ್ಲೇ ಆ ಸ್ಪಾಟಲ್ಲಿ ಪೊಲೀಸ್ ಬಂದು ಯಾರು ಏನು ಮಾಡಿದ್ದು, ಯಾಕಾಗಿದ್ದು ಅಂತೇನಾದರೂ ಇದು ಮಾಡಿದ್ರಾ?
ನಮಗಷ್ಟು ಐಡಿಯಾ ಇಲ್ಲ. ನಾವು ಬರೋದು 9 ಗಂಟೆ ಅಷ್ಟೊತ್ತಿಗೆ ಇಲ್ಲಿ ಕರ್ಕೊಂಬಂದ್ಬಿಟ್ಟಿದ್ರು. ನಮ್ಮ ಸಿಸ್ಟರ್ಗೂ ಏನು ಅಂತ ಗೊತ್ತಾಗಿಲ್ಲ. ಅವ್ರಿಗೂ ಕಾನ್ಷಿಯಸ್ ಬಂದಾಗ ಆ್ಯಂಬುಲೆನ್ಸಿಂದ ಇಳಿಸ್ಬೇಕಾದ್ರೆ ಅವಳಿಗೆ ಗೊತ್ತಾಗಿದ್ದು. ಅವನು ಇನ್ನೂ ಮಾತಾಡೋ ಪರಿಸ್ಥಿತಿನಲ್ಲಿಲ್ಲ ಅವನು, ನಮ್ಮ ತಂಗಿ ಮಗ. ಯಾವ್ರಿವ್ರು ಹೇಳಿದ್ ನೋಡಿದ್ದು, ಐ ಫಿಟ್ನೆಸ್ ಯಾರು ಹೇಳಿದ್ರು ಅದನ್ನು ನೋಡಿ ನಮಗೂ ವಿಷಯ ಗೊತ್ತಾಗಿದ್ದು. ಏನೋ ಬಸ್ ಬಂದು ಹೆಡ್ ಆನ್ ಕೊಲಿಷನ್ ಆಗಿದೆ, ಕಾರ್ ತುಂಬ ಅದು ಇಂಪ್ಯಾಕ್ಟ್ ನೋಡಿದ್ರೆ ಗೊತ್ತಾಗುತ್ತೆ ಅದು ಯಾವ ಲೆವೆಲಲ್ಲಿ ಆಕ್ಸಿಡೆಂಟ್ ಆಗಿದೆ ಅಂತ. ಮೋಸ್ಟ್ಲಿ ಏನೋ ಏರ್ ಬ್ಯಾಗ್ ಎಲ್ಲ ಓಪನ್ ಆಗಿರೋದ್ರಿಂದ ಯಾರಿಗೂ ಏನೂ ಪ್ರಾಣಾಪಾಯ ಆಗಿಲ್ಲ. ಅದೊಂದು ಒಳ್ಳೆ ವಿಷಯ ಆ್ಯಕ್ಚುಲಿ.
ಸರ್, ಈಗ ಎಲ್ಲಿ ಹೋಗ್ತಾ ಇದ್ದಿದ್ದು ಅಂತ ಏನು ಏನಾದರೂ ಕಾರ್ಯಕ್ರಮ?
ಅವರು ಪಾಂಡವಪುರದಿಂದ ಯಾವುದೋ ಒಂದು ಕಾಲೇಜಲ್ಲಿ ಅವನಿಗೆ ಆರಾಧನಾ ಸ್ಕೂಲ, ಆ ಸ್ಕೂಲ್ನಲ್ಲಿ ಅವನಿಗೆ ಸನ್ಮಾನ ಇಟ್ಕೊಂಡಿದ್ರು.
ಆರಾಧನಾ ಸ್ಕೂಲು, ಆರಾಧನಾ ಸ್ಕೂಲು, ಶ್ರೀರಂಗಪಟ್ಟಣ.
ಅದಕ್ಕೆ ಕರ್ಕೊಂಡು ಹೋಗೋದಕ್ಕೆ ಒಂದು ಇನ್ಸ್ಟಿಟ್ಯೂಷನ್ದ ಕರ್ಕೊಂಡು ಹೋಗ್ತಾಯಿದ್ರು. ಹೋಗ್ಬೇಕಾದ್ರೆ ಆಗಿರೋದು ಇದು. ಸ್ಕೂಲ್ ಹತ್ತತ್ರ ಅಂತೆ, ನಮಗೂ ಅಷ್ಟು ಐಡಿಯಾ ಇಲ್ಲ ಅದು ಎಲ್ಲಿ ಬರುತ್ತೆ ಅಂತ.
ರೋಹಿತ್ ಅವ್ರ ತಾಯಿ.
ಮೇಡಮ್ ಇಲ್ಲಿ ಪಾಂಡವಪುರ ತಾಲೂಕಿನಲ್ಲಿ ಸುಂಕತೊಣ್ಣೂರು ಹೈಸ್ಕೂಲಲ್ಲಿ ಹಿಂದಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಿದ್ದಾರೆ. ಅವರು ಅಂಗವಿಕಲೆ.
ಹ್ಞೂ ಹ್ಞೂ
ಮಗನ ಆರಾಧನಾ ಶಾಲೆಗೆ ಅವ್ರನ್ನ ಆನರ್ ಮಾಡಬೇಕಂತ ರೋಹಿತ್ನ ಕರ್ಕೊಂಡೋಗೋ ಸಂದರ್ಭದಲ್ಲಿ ಈ ಒಂದು ಅವಘಡ ಸಂಭವಿಸಿದೆ.
ಹ್ಞೂ
ನನಗೆ ಅವರ ಹಸ್ಬೆಂಡ್ ಹೇಳಿದ್ದು, ಹಸ್ಬೆಂಡ್ ನನಗೆ ಕ್ಲಾಸ್ಮೇಟ್ ಕೂಡ, ಅವ್ರು ಫೋನ್ ಮಾಡಿದಾಗ ಹೇಳಿದ್ದು, ಓವರ್ಟೇಕ್ ಮಾಡೋಕ್ಕೆ ಹೋಗ್ತಿದ್ದ ಕಾರನ್ನು ಎದುರುಗಡೆ ಬರ್ತಿದ್ದಂಥ ಕೇರಳ ಬಸ್ಗೆ ಮುಖಾಮುಖಿ ಡಿಕ್ಕಿ ಆಯಿತು. ಆ ಬಸ್ ಕೂಡ ಉಲ್ಟಾ ಆಗಿದೆ, ಪಲ್ಟಿ ಆಗಿದೆ. ಅಲ್ಲಿ ಒಳಗೆ ಇರೋರಿಗೆಲ್ಲ ಸಣ್ಣ ಪುಟ್ಟ ಗಾಯಗಳಾಗಿದೆ ಅಂತ ಬರ್ತದೆ. ಬಟ್ ಇಲ್ಲಿ ರೋಹಿತ್ಗೆ ಮತ್ತು ಅವ್ರ ತಾಯಿಗೆ ತುಂಬ ಸಿವಿಯರ್ ಆಗಿ ಇಂಜುರೀಸ್ ಆಗಿದೆ.
ಹ್ಞೂ ಹ್ಞೂ
ರೋಹಿತ್ಗೆ ದವಡೆ ಆಪ್ರೇಷನ್ ಆಗಿದೆ. ನಾನೀಗ ಈಗ ತಾನೇ ಅವನನ್ನು ಮಾತಾಡಿಸಿ ಬಂದೆ. ಅವ್ನು ಮಾತಾಡ್ತಿಲ್ಲ, ಬಟ್ ಥಮ್ಸಪ್ ಮಾಡ್ತಿದ್ದಾನೆ, ನಾನು ಆರಾಮಾಗಿದ್ದೀನಿ ಅಂತ. ನಾನು ಹೇಳಿದೆ ಅವನಿಗೆ, ಅಮ್ಮ ಚೆನ್ನಾಗಿದ್ದಾರಪ್ಪ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿದೆ. ಅವರಮ್ಮ ಕೂಡ ಅವ್ರಿಗೆ ಆಪ್ರೇಷನ್ ಅಗತ್ಯ ಇದೆ, ಬೆಂಗಳೂರಿನ ಆಸ್ಪತ್ರೆಗೆ ಹೋಗ್ತೀನಿ ಅಂತ ಹೇಳ್ತಾರೆ. ಅವ್ರು ಮಾತಾಡ್ತಾರೆ ಮೇಡಮ್ಮ.
ಹ್ಞೂ
ಅವ್ರಿಗೆ ಎರಡು ಕಾಲುಗಳು ಮತ್ತು ಅವರ ಅಂಗವಿಕಲ ಪಾಪ ಕಾಲು ಮೊದಲೇ ಅವ್ರಿಗೆ ಈಗ ಒಂದು 6 ತಿಂಗಳಿಂದ ಆಪ್ರೇಷನ್ ಕೂಡ ಆಗಿತ್ತು.
ಹ್ಞೂ ಹ್ಞೂ
ಈಗ ಮತ್ತೆ ಆಪ್ರೇಷನ್ ಅಗತ್ಯ ಇದೆ ಆ ಎರಡು ಕಾಲುಗಳಿಗೆ. ಜೊತೆಗೆ ಒಂದು ಕೈ ಕೂಡ ಮುರಿದೋಗಿದೆ.
ಹ್ಞೂ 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 ಅಂದರೆ ಮೇಜರ್ ಆಗೋಗಿದೆಯಾ ಅಂತ?
ಮೇಜರಾಗಿ ಅವರ ಅಮ್ಮನಿಗೆ ಜಾಸ್ತಿ ಆಗಿರೋದು. ತಲೆ ಕೂಡ ಒಂದು 10 ಹೊಲಿಗೆಗಳು ಹಾಕಿದ್ದಾರೆ. ಮಾತಾಡ್ತಿದ್ದಾರೆ ಪಾಪ, ಕಣ್ಣಲ್ಲಿ ನೀರು ಹರಿತಿದೆ ಅವ್ರ ಕಣ್ಣಲ್ಲಿ. ತುಂಬ ದುಃಖ ಆಗ್ತಿದೆ. ಬೇಗ ಚೇತರಿಸ್ಕೊಳ್ಳಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಸರ್.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.